ಆತ್ಮೀಯರೇ, ನಾನು ಇವತ್ತೊಂದು ಹಣ್ಣಿನೊಂದಿಗೆ ಬಂದಿದ್ದೇನೆ. ಹಣ್ಣಿನ ಪರಿಚಯ ಮತ್ತು ಇದರ ಹೆಲ್ತ್ ಬೆನಿಫಿಟ್ಸ್ಗಳನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇದರ ಹೆಸರು ಪ್ಲಮ್ ಫ್ರೂಟ್ ಅಂತ, ಪ್ಲಮ್ ಫ್ರೂಟ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಟಮಾಟೊ ಇದ್ದಂಗೆ ಇರುತ್ತೆ ಇದು ಸೇಮ್. ನಿಮ್ಮ ಬಜಾರಲ್ಲಿ ಎಲ್ಲಾದರೂ ಸಿಕ್ಕರೆ ತಿನ್ನಿರಿ. ಇದು ಹ್ಯಾಂಗಿರುತ್ತೆ ಅನ್ನೋದು ಫಸ್ಟು ನಾನು ಬಿಡಿಸಿ ನಿಮ್ಗೆ ತೋರಿಸ್ತೀನಿ. ಈ ರೀತಿ ಟಮಾಟೊ ಇದ್ದಂಗೆ ಇರುತ್ತೆ ಇದು. ನೋಡಿ, ಈ ರೀತಿಯಾಗಿ ಕಲರ್ ಈ ರೀತಿಯಾಗಿರುತ್ತೆ, ಈ ರೀತಿಯಾಗಿರುತ್ತೆ ಕಲರ್ ಕೆಂಪಿರುತ್ತೆ. ಇದ್ರೊಳಗಡೆ ಬೀಜ ಇರುತ್ತೆ, ಈ ರೀತಿ ಕಲರ್ ಇರ್ತದೆ. ಇದನ್ನು ತಿನ್ನಿರಿ, ಭಾಳ ಟೇಸ್ಟ್ ಇರ್ತದೆ. ಮತ್ತು ಇದು ಎದಕ್ಕೆ ಯೂಸ್ ಮಾಡ್ತಾರಪ್ಪ ಅಂತಂದ್ರೆ, ಈ ಹಣ್ಣು ಇದು ಹಾರ್ಟಿಗೆ ತುಂಬ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ಹಾರ್ಟಿಗೆ ತುಂಬ ಒಳ್ಳೆಯದು. ಆಮೇಲೆ ಡೈಜೆಸ್ಟಿವ್ ಸಿಸ್ಟಮ್ ಅಂದರೆ ಜೀರ್ಣಕ್ರಿಯೆಗೆ ತುಂಬ ಹೆಲ್ಪ್ ಆಗುತ್ತೆ ಇದನ್ನು ತಿನ್ನೋದ್ರಿಂದ. ಮತ್ತು ಬೋನ್ಸ್ ಹೆಲ್ತಿಗೆ ಕೂಡ ಇದು ಭಾರಿ ಒಳ್ಳೆಯ ಫ್ರೂಟ್ ಅಂತ ಹೇಳ್ಬೋದು. ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಅಂತ ಹೇಳ್ತೇವೆ, ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ರಿಚ್ ಆಗಿರುತ್ತೆ ಇದ್ರೊಳಗೆ. ಇದು ಏನು ಮಾಡ್ತದೆ ಅಂದ್ರೆ ಸೆಲ್ಸ್ ಡ್ಯಾಮೇಜ್ ಆಗೋದನ್ನು ತಡಿತೈತಿ. ಆಮೇಲೆ ಬ್ಲಡ್ ಶುಗರ್ ಲೆವೆಲನ್ನು ಕಂಟ್ರೋಲ್ ಮಾಡ್ತದೆ. ಬ್ಲಡ್ ಶುಗರ್ ಪೇಷಂಟ್ಗಳಿಗೆ ಭಾಳಷ್ಟು ಉಪಯೋಗ ಇದೆ. ಮತ್ತು ಇದರೊಳಗೆ ಇದು ಹುಳಿ ಆಗಿರೋದ್ರಿಂದ ಈ ಹಣ್ಣು ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ. ಸಿ ವಿಟಮಿನ್ ಇರ್ತದೆ ಇದ್ರೊಳಗೆ. ಅದಕ್ಕೋಸ್ಕರ ಇದು ಎಲ್ಲಾದರೂ ಸಿಕ್ಕರೆ ನೀವು ದಯಮಾಡಿ ತಿನ್ನಿರಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ತಿನ್ನೋದ್ರಿಂದ ಅನೇಕ ಬೆನಿಫಿಟ್ಸ್ಗಳು ಆಗ್ತವೆ. ನಿಮ್ಮ ಬಜಾರಲ್ಲಿ ಒಂದು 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 ಸಣ್ಣ ಒಂದು ಪ್ಯಾಕೆಟಿಗೆ ಒಂದು 50ರಿಂದ 60, 80ರವರೆಗೂ ಸಿಗ್ತದೆ. ಇದು ಆರೋಗ್ಯದ ಬೆನಿಫಿಟ್ಸ್ ಹೇಳ್ತಾ ಹೋದರೆ ನೀವು ಗೂಗಲಲ್ಲೇ ಸರ್ಚ್ ಮಾಡಿ ನೋಡಿ, ಡಾಕ್ಟರ್ಗಳಿಂದ ಸಲಹೆ ತೆಗೆದುಕೊಳ್ರಿ. ಇದೊಂದು ಬಹಳ ಉತ್ತಮ ಫ್ರೂಟು. ಪ್ರಕೃತಿಯಲ್ಲಿರ್ತಕ್ಕಂಥ ಔಷಧಿ ಹಣ್ಣುಗಳು ತಿನ್ನುವುದರಿಂದ ಮನುಷ್ಯನ ಆರೋಗ್ಯ ಭಾಳಷ್ಟು ಸುಧಾರಿಸುತ್ತದೆ. ಮತ್ತು ನಾನು ಇನ್ನೊಂದು ನಿಮ್ಗೆ ಹೇಳ್ಬೇಕಂತಂದ್ರೆ, ಮನುಷ್ಯ ವೆಜಿಟೇರಿಯನು ಅಲ್ಲ, ಆಮೇಲೆ ನಾನ್ ವೆಜಿಟೇರಿಯನ್ ಅಲ್ಲ. ಮನುಷ್ಯ ಪುಟಾಣಿ ಅಂತ ಹೇಳ್ತಾರೆ. ಹಣ್ಣಿನಿಂದ ಈ ಶರೀರ ಸದೃಢವಾಗಿ ಮತ್ತು ಆರೋಗ್ಯವಾಗಿ ಇರ್ತದೆ. ಹೆಚ್ಚೆಚ್ಚುಗಳ ಹಣ್ಣುಗಳನ್ನು ತಿನ್ನುವುದರಿಂದ ನಾವು ಡಾಕ್ಟರ್ ಹತ್ತಿರ ಹೋಗೋದು ಅವಶ್ಯಕತೆ ಇರುವುದಿಲ್ಲ. ನಮ್ಮ ದೇಹನೇ ಸ್ಪೆಷಲ್ ಡಾಕ್ಟರ್ ಆಗಿರ್ತದೆ. Best physician, who is the best physician ಅಂತಂದ್ರೆ our body is best physician. So ನಾವು ಈ ಹಣ್ಣುಗಳ ಒಂದಿಷ್ಟು ಪರಿಚಯ ಮತ್ತು ಸಸ್ಯಗಳಷ್ಟು ಒಂದಿಷ್ಟು ಪರಿಚಯ ಮಾಡಿಕೊಂಡಿದ್ದಾದರೆ ಪಾರಂಪರಿಕ ಒಂದು ಶಾಸ್ತ್ರವನ್ನು ನಾವು ಪಾಲಿಸಿದಂಗಾಗುತ್ತೆ. ಮತ್ತು ಈ ಹಣ್ಣುಗಳಿಂದ ಮನುಷ್ಯನ ಆರೋಗ್ಯದ ಔಷಧಿ ಗುಣಗಳದಾವೆ. ಇಂಥ ವಿಶೇಷ ಹಣ್ಣುಗಳನ್ನು ಪರಿಚಯ ಮಾಡುವಂಥ ಈ ಕಾರ್ಯಕ್ರಮ ಯಾರು ಹೊಸಬರಾಗಿದ್ದಾರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಉದ್ದೇಶ ಆರೋಗ್ಯದ ಸುಧಾರಣೆ ಮತ್ತು ಸಂಪತ್ತು ಅಭಿವೃದ್ಧಿ ಮತ್ತು ಶಿಕ್ಷಣದ ಸಂಪತ್ತಿನ ಬಗ್ಗೆ ನಾವು ಸಾಕಷ್ಟು ಬೆಳಕು ಚೆಲ್ತಾ ಇದ್ದೇವೆ. ಮತ್ತು ಈ ಕಾರ್ಯಕ್ರಮ ಇಲ್ಲಿವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಶೇಷತೆಯೊಂದಿಗೆ ನಿಮ್ಮೊಂದಿಗೆ ಹಾಜರಾಗ್ತೀವಿ. ನಮಸ್ಕಾರಗಳೊಂದಿಗೆ ನಮಸ್ಕಾರ.